ಹಲೋ ಪ್ರೀತಿಯ ವೀಕ್ಷಕರೇ, ಲಾಕ್ಡೌನ್ ನಂತರ ಎಲ್ಲರ ಆರ್ಥಿಕ ಪರಿಸ್ಥಿತಿ ಒಂದೊಂದು ಸ್ಟೆಪ್ ಕಡಿಮೆ ಆಗಿದೆ. ಇವಾಗ ನಾವು ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಬೇಕಾದ್ರೆ ಹೇಗೆ? ನಾವು ಸರ್ಕಾರದಿಂದ ಪಾಲಿಸಿಗಳು, ಶಾಸನಗಳು, ಸೌಲಭ್ಯಗಳು ಅದು ಬೇರೆದೇ ವಿಷಯ. ಆದ್ರೆ ನಾವು ನಮ್ಮ ಮಟ್ಟಿಗೆ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಿಕೊಳ್ಳುವ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಇಡಲೇಬೇಕಾಗಿದೆ. ಅದು ಯಾವುದು ಅಂತಂದ್ರೆ, ಮೊದಲು ನಮ್ಮ ಕುಟುಂಬ, ನಮ್ಮ ಫ್ಯಾಮಿಲಿನಲ್ಲಿ ನಾವು ಯಾವ ಲೆವೆಲಲ್ಲಿ ಇವಾಗಿದ್ದೀವಿ ಅನ್ನೋದನ್ನ ಗುರುತಿಸ್ಕೊಳ್ಳೋದು. ಹಾಗಿದ್ರೆ ಬನ್ನಿ, ಇವತ್ತು ಪಟ ಪಟ ಅಂತ ಬೇಗ ನಮ್ಮ ಸಮಾಜದಲ್ಲಿ ಇರುವಂತಹ ಈ ಆರ್ಥಿಕ ಮಟ್ಟದ ವರ್ಗಗಳ ವರ್ಗೀಕರಣವನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಯಾವ ವರ್ಗದಲ್ಲಿ ನೀವು ಫಿಟ್ ಆಗ್ತೀರಿ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ನೀವು ನೆಕ್ಸ್ಟ್ ಸ್ಟೆಪ್ಪಿಗೆ ಏರೋದಕ್ಕೆ ನೀವು ಏನ್ ಕೆಲಸ ಮಾಡಬೇಕು ಅನ್ನುವಂತಹ ದಾರಿಯನ್ನ ಗುರುತಿಸಿಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಯಾವಾಗೂ ನಾವು ಸಮಸ್ಯೆಯನ್ನ ನಮ್ಮದಲ್ಲದ ಸಮಸ್ಯೆ ಅಂತ ಹೊರಗೆ ನಿಂತಾಗ ನೋಡಿದಾಗ ಪರಿಹಾರ ತುಂಬಾ ಸಿಗುತ್ತೆ. ಇವತ್ತಿನ ಆರ್ಥಿಕ ಅಪರಾಧಗಳಿರಲಿ, ಸಾಮಾಜಿಕ ಅಪರಾಧಗಳಿರಲಿ, ಯಾವುದೇ ಅಪರಾಧಕ್ಕೆ ಕಾರಣ ಆರ್ಥಿಕ ಪರಿಸ್ಥಿತಿಯ ಹಿನ್ನಡೆ. ಆದ್ರೆ ಅದನ್ನ ಮೇಲೆತ್ಕೊಂಡು ಹೋಗೋದು ಹೇಗೆ ಅನ್ನೋದನ್ನ ಸರಿಯಾಗಿ ಯಾರು ಮಾರ್ಗದರ್ಶನ ಮಾಡುವಂತಹವರು ಕಡಿಮೆ ಆಗಿದ್ದಾರೆ. ಇಲ್ಲ ಅಂತಲ್ಲ, ಕಡಿಮೆ ಆಗಿದೆ. ಆ ನಿಟ್ಟಿನಲ್ಲಿ ಇದು ನನ್ನದೊಂದು ಚಿಕ್ಕ ಪ್ರಯತ್ನ. ಇದು ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿ ನಿಮ್ಗೆ ನನ್ನ ಈ ಚಾನೆಲ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಈಗ ಟಾಪಿಕ್ ಬಂದ್ಬಿಡೋಣ. ನಂಬರ್ 1, ನಾವೆಲ್ಲ ಬಡವರು ಅಂತ ಸಹಜವಾಗಿ ಹೇಳ್ಬಿಡ್ತೀವಿ. ಆದ್ರೆ ಬಡವರಲ್ಲಿ ಎರಡು ವಿಧ ಇದ್ದಾರೆ, ಕಡು ಬಡವರು, ಬಡವರು ಅಂತ. ಈ ಕಡು ಬಡವರಿಗೂ ನಿಮ್ಗೆ ಗೊತ್ತು, ಅವ್ರಿಗೆ ಒಂದೊಂದು ತುತ್ತು ಊಟ, ಬಟ್ಟೆ ಬಹಳ ಕಷ್ಟ ಆಗತ್ತೆ. ಆದ್ರೆ ಶೆಲ್ಟರ್ ಅನ್ನೋದು ಇಲ್ವೇ ಇಲ್ಲ. ಎಲೆಕ್ಷನ್ ಸರ್ವೆಗೆ ನಾನು ಆ ಮಧುಗಿರಿಯ ಕ್ಷೇತ್ರಕ್ಕೆ ಹೋಗಿದ್ದೆ. ಅಲ್ಲಿ 90% ಮತದಾರರು ಕೇವಲ ಒಂದೇ ಒಂದು ಬೇಡಿಕೆ ಇಟ್ಟಿದ್ರು, ಅದೇನಂದ್ರೆ ನಮ್ಗೆ ಮನೆ ಬೇಕು ಅಂತ. ಎಸ್, ಇದು ಒಂದು ಸಮಸ್ಯೆಯನ್ನ ಅಡ್ರೆಸ್ ಮಾಡಿದ್ರೆ ಎಲ್ಲಾ ಪಾಲಿಟಿಕಲ್ ಪಾರ್ಟೀಸು ಎಲ್ಲಿಗೋ ಹೋಗ್ಬಿಡ್ತಾರೆ, ಅದೇ ಬೇರೆ ವಿಷಯ. ಆದ್ರೆ ಕಡು ಬಡವರು ಅಂದ್ರೆ ಅವರೇನೆ, ಯಾರಿಗೆ ಮನೆ ಇಲ್ಲ, ಸ್ವಂತ ಮನೆ ಅಲ್ಲ, ಮನೆನೇ ಇಲ್ಲ. ಹಾಗೆ ಊಟಕ್ಕೆ, ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇದೆ. ಅವರು ಕಡು ಬಡವರು, ಬೇರೆ ಯಾವ ಯೋಚನೆನೂ ಮಾಡುವಷ್ಟು ಅವರಿಗೆ ಸಮಯನೂ ಇಲ್ಲ, ಹಾಗೆ ವ್ಯವಧಾನನೂ ಇಲ್ಲ. ಬಡವರು ಇವರಿಗೆ ಊಟ, ಬಟ್ಟೆ, ಮತ್ತೆ ಒಂದು ಇಂದು ಇಂದು ಒಂದು ಒಂದು ಮನೆ ಒಳಗಡೆ ಇದ್ದಾರೆ. ಅದು ಸೋರ್ಲೂಬಹುದು, ಗುಡಿಸ್ಲು ಆಗಿರ್ಬೋದು, ಅಥವಾ ಏನೋ ಒಂದು ಸಣ್ಣ ಪುಟ್ಟ ಜಾಗದಲ್ಲಿ ಅವರು ಒಂದು ಮನೇಲಿ ಇದ್ದಾರೆ.
ಈ ತರದವರು ಬಡವರು. ಅವರಿಗೂ ಸಹ ಯಾವುದೇ ನೀವು ಸಾಮಾಜಿಕ ಬದಲಾವಣೆಯನ್ನ ಹೇಳಿ, ಮನರಂಜನೆಯನ್ನ ಹೇಳಿ, ಅಥವಾ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ಮಾತಾಡಿ ಅವರಿಗೆ ಅದರ ಬಗ್ಗೆ ಯೋಚನೆ ಮಾಡುವ ಯಾವ ಒಂದು ಆಸಕ್ತಿಯಾಗ್ಲಿ ವ್ಯವಧಾನವಾಗ್ಲಿ ಇಲ್ಲ. ಅವರಿಗೂ ಸಹ ಪ್ರತಿನಿತ್ಯ ಬದುಕುವುದೇ ಒಂದು ಹೋರಾಟ. ಆ ಹೋರಾಟದ ಮಧ್ಯೆ ಇದೆಲ್ಲ ಮಾಡೋದಕ್ಕೆ ಅವರಿಗೆ ಸಮಯ ಇಲ್ಲ. ಊಟ, ಬಟ್ಟೆ ಮತ್ತೆ ಮನೆ, ಇವು ಮೂರು ಒಂದು ಹಂತಕ್ಕೆ ಓಕೆ. ಎಲ್ಲೋ ಒಂದು ಸ್ವಲ್ಪ ಬಾಡಿಗೆ ಕಟ್ಕೊಂಡಿದ್ದೀವಿ, ಆಮೇಲೆ ಊಟಕ್ಕೆ ಚೆನ್ನಾಗಿ ಊಟ ಮಾಡ್ತಾ ಇದ್ದೀವಿ, ಬಟ್ಟೆ ಪರವಾಗಿಲ್ಲ, ತೀರಾ ಹೈಫೈ ಅಲ್ಲ ಅಂದ್ರೂ ಸಾಮಾನ್ಯವಾಗಿ ಹಾಕೊಳ್ತಿದ್ದೀವಿ. ಇವರು ಕೆಳಮಧ್ಯಮ ವರ್ಗದವರು. ಈ ಕೆಳಮಧ್ಯಮ ವರ್ಗದವ್ರನ್ನ ನಾವು ಈಗ ಆಫ್ಟರ್ ಕೊರೋನಾ ಒಂದು ಸಮೀಕ್ಷೆಯ ಪ್ರಕಾರ ಮೊದಲು 75 ಕೋಟಿ ಎಷ್ಟಿದ್ದಂತಹ ಕೆಳಮಧ್ಯಮ ವರ್ಗದ ಜನ ಇವಾಗ 32 ಕೋಟಿಗೆ ಇಳಿದಿದ್ದಾರೆ. ಅಂದ್ರೆ 52%ಕ್ಕಿಂತಲೂ ಹೆಚ್ಚು ಕೆಳಮಧ್ಯಮ ವರ್ಗದ ಜನ ಬಡತನಕ್ಕೆ ಇಳಿದಿದ್ದಾರೆ ಈ ಕೊರೋನಾದ ನಂತರ. ಈ ಸಂಚಿಕೆ ಅವರಿಗಾಗಿ ಅಂತ ಹೇಳ್ಬೋದು. ಯಾರು ಕೆಳಮಧ್ಯಮ ವರ್ಗದವರಿದ್ದಾರೆ ಅವರಿಗೆ ಊಟ, ಬಟ್ಟೆ ಮತ್ತು ಈ ಒಂದು ಶೆಲ್ಟರ್ ಸಾಧ್ಯ ಇತ್ತು. ಆದ್ರೆ ಇವಾಗ ಅದು ಸಾಧ್ಯ ಇಲ್ಲ. ಅವರ ಒಂದು second hand, third hand Alto car ಕೂಡ ಮಾರುವ ಹಂತಕ್ಕೆ ಬಂದಿದೆ. ಇನ್ನು ಮಧ್ಯಮ ವರ್ಗ. ಈ ಮಧ್ಯಮ ವರ್ಗದಲ್ಲಿ ಎಲ್ಲ ಇದೆ, ಬಾಡಿಗೆ ಕಟ್ಟಕ್ಕಾಗ್ತಾ ಇದೆ, ಹಾಗೆ ಊಟ ಬಟ್ಟೆ ಓಕೆ, ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟು ತಗೋಬಹುದು. ಈ ಎಂಟರ್ಟೈನ್ಮೆಂಟು ಸಿನಿಮಾಕ್ಕೆ ಹೋಗೋದಾಗಿರ್ಬೋದು, ವಾರದಲ್ಲಿ ಒಂದ್ ದಿವಸ ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡಿ ಅಥವಾ ಸ್ಟ್ರೀಟ್ ಸೈಡ್ ಫುಡ್ ಎಲ್ಲ ತಗೊಂಡು ತಿನ್ನುವಂಥವರಾಗಬಹುದು. ಇವರೆಲ್ಲ ಮಧ್ಯಮ ವರ್ಗದಲ್ಲಿ ಬರ್ತಾರೆ. ಒಂದೊಂದು ರೂಪಾಯಿಯು ಯೋಚನೆ ಮಾಡಿ ಖರ್ಚು ಮಾಡುವಂತಹವರು ಈ ಮಧ್ಯಮ ವರ್ಗದ ಜನ. ಈ ಮಧ್ಯಮ ವರ್ಗದ ಜನರು ಕೂಡ ಒಂದು ಸ್ಟೆಪ್ಪು ಬ್ಯಾಕ್ ಹೋಗಿ ಕೆಳ ಮಧ್ಯಮ ವರ್ಗಕ್ಕೆ ಇಳಿದಿದ್ದಾರೆ. ಇವರಿಗೆ ಇವಾಗ ಕಾರು EMI ಕಟ್ಟೋದು ಕಷ್ಟ ಇದೆ, ಆದ್ರೆ ಕಷ್ಟಪಟ್ಟು ಕಟ್ತಾ ಇದ್ದಾರೆ, ಲೋನಲ್ಲಿದ್ದಾರೆ. ಪ್ರತಿ ಒಂದು ನಿಮಿಷವೂ ಸ್ವಲ್ಪ ಹೋರಾಟವನ್ನ ಅನುಭವಿಸ್ತಾ ಇದ್ದಾರೆ. ಆದಾಯದಲ್ಲಿ ಒಂದು 10% ಅವರು ಉಳಿತಾಯ ಮಾಡ್ತಾ ಇದ್ದಾರೆ ಭವಿಷ್ಯಕ್ಕಾಗಿ. ಈಗ ಅವರು ಬಡತನಕ್ಕೆ ಬಂದು ಈ ಸೇವಿಂಗ್ಸ್ ನಿಂತೋಗಿದೆ, ಇರೋ ಸೇವಿಂಗ್ಸ್ ಎಲ್ಲ ಖಾಲಿಯಾಗಿದೆ. ಇನ್ನು ಮೇಲ್ಮಧ್ಯಮ ವರ್ಗದವರು, ಇವರ ಹತ್ರ ಸಾಧಾರಣವಾಗಿ ಒಂದು i20 car ಇರುತ್ತೆ, ಯಾವುದೇ ಸಾಲಗಿಲ್ಲ, ಏನಿರಲ್ಲ, ಊಟ ತಿಂಡಿ ಬಟ್ಟೆಗೇನು ಪ್ರಾಬ್ಲಮ್ ಇಲ್ಲ. ಇವರು ತಮ್ಮ ಆದಾಯದ 50% 60% ಉಳಿಸ್ತಾರೆ. ಇವರ ಎಲ್ಲ ಖರ್ಚು ವೆಚ್ಚ ಎಲ್ಲ ತೆಗೆದು, ಸಾಲ ಇದ್ರೂ ಸಾಲನು ತೀರಿಸಿ ಒಂದು ಹಂತಕ್ಕೆ 50% 60% ಅವರು ಉಳಿಸ್ತಾರೆ ಮೇಲ್ಮಧ್ಯಮ ವರ್ಗದವರು. ಇನ್ನು ಶ್ರೀಮಂತರು, ಇವರು 90% ಆದಾಯವನ್ನ ಯಾವ್ದಾದ್ರು ಹೂಡಿಕೆ ಮತ್ತು ಉಳಿತಾಯದಲ್ಲಿ ಹೂಡಿಕೆಯನ್ನ ಮಾಡಿರ್ತಾರೆ, ಯಾವುದಾದ್ರೂ ಬಿಸ್ನೆಸ್ ಅಲ್ಲಿ ತೊಡಗಿಸಿರ್ತಾರೆ 90% ಹಣವನ್ನ. ಈ 90% ಹಣ ಉಳಿತಾಯ ಮತ್ತು ಸೇವಿಂಗ್ಸ್ ಆದ ಉಳಿದ 10% ಆದಾಯದಲ್ಲೇ ಅವರ ಎಲ್ಲ ಅವಶ್ಯಕತೆಗಳು ಮುಗಿದೋಗಿರ್ತವೆ. ಸೊ ಅವರಿಗೆ ಯಾವುದೇ ಜಂಜಾಟ ಇಲ್ಲ. ಹಾಗೆ ಇನ್ನು ಕುಬೇರ್, ಇವರು 99.9% ಆದಾಯವನ್ನ ಅವರು ಉಳಿಸೋದು ಮತ್ತು ದಾನ ಧರ್ಮಕ್ಕೆ ಹಾಕೋದು. ಅವರ ಆದಾಯದ 0.1% ಮೊತ್ತದ ಹಣದಲ್ಲೇ ಅವರ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರೋಗಿರ್ತವೆ. ಇಂಥವರು ಭಾರತದಲ್ಲಿ ಎಷ್ಟು ಜನ ಇದ್ದಾರೆ? ಕೇವಲ ಕೆಲವೇ ಕೆಲವು ಶ್ರೀಮಂತರಲ್ಲಿ ಈ ಒಂದು ಸಂಪತ್ತು ಇದೆ. ಇಲ್ಲಿ ಅದು ಬೇರೆ ವಿಷಯ. ಇವಾಗ ನಾವು ಈ ಒಂದು ವರ್ಗೀಕರಣದಲ್ಲಿ ಅಂದಾಜು ಒಂದು ಸ್ಯಾಲ್ರಿ ಆದಾಯವನ್ನ ಇಡೀ ಒಂದು ಕುಟುಂಬ ಸೇರಿದಾಗ, ಅವರೆಲ್ಲರ ಆದಾಯವನ್ನ ಸೇರಿಸಿದಾಗ ನಾನು ಹೇಳ್ತಾ ಇರೋದು, ಒಂದು ಕುಟುಂಬ, ನಿಮ್ಮ ಕುಟುಂಬ ಯಾವ ಹಂತದಲ್ಲಿ ಇದೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಮೊದಲನೇದಾಗಿ ಪ್ರತಿ ವರ್ಷಕ್ಕೆ ಒಮ್ಮೆ ನೀವು ಲೆಕ್ಕ ತೆಗೆದ್ರೆ 80,000ಕ್ಕಿಂತ ಕಡಿಮೆ ಆದಾಯ ನಿಮ್ಗಿದ್ರೆ, ಅಥವಾ 1.5 ಲಕ್ಷನೇ ಅಂದ್ಕೊಳ್ಳಿ, ಇವತ್ತಿನ ಧರ್ಮಾನದಲ್ಲಿ 1.5 ಲಕ್ಷ ಏನೂ ಅಲ್ಲ. ಒಂದು ವರ್ಷಕ್ಕೆ 1.5 ಲಕ್ಷಕ್ಕಿಂತ ಕಡಿಮೆ ಆದಾಯ ನಿಮ್ದಾಗಿದ್ರೆ ಕಡು ಬಡವರು. 1.5ರಿಂದ 3.5 ಲಕ್ಷ ಅದು ಬಡವರು. ಹಾಗೆ 3.5ರಿಂದ ಒಂದು 9 ಲಕ್ಷ ಇವರು ಮಧ್ಯಮ ವರ್ಗ. ಹೇಳಿದ್ನಲ್ಲ, ಒಂದು 10% ಸೇವಿಂಗ್ಸ್ ಮಾಡ್ತಾರೆ. ಒಂದು ಬಾಡಿಗೆ ಮನೆ, ಒಳ್ಳೆ ಕ್ಲಾಸ್ ಬಾಡಿಗೆ ಮನೆಯಲ್ಲೂ ಇರ್ಬೋದು, ಇಲ್ಲ ಸ್ವಂತ ಅಪಾರ್ಟ್ಮೆಂಟು ಯಾವುದೋ ತಗೊಂಡು EMI ಕಟ್ತಾನೂ ಇರ್ಬೋದು. ಬಟ್ ಇವರ ಒಂದು ಇನ್ಕಮು ಒಂದು ವರ್ಷಕ್ಕೆ 3.5ರಿಂದ 9 ಲಕ್ಷದ ಒಳಗಡೆ ಬರುತ್ತೆ. ಈ ಮೇಲ್ಮಧ್ಯಮ ವರ್ಗದವರ ಆದಾಯ ಒಂದು 10ರಿಂದ 25 ಲಕ್ಷ ಬರುತ್ತೆ. ಇನ್ನು ಶ್ರೀಮಂತರು ಅಂತಂದ್ರೆ ನಾವು ಒಂದು 55 ಲಕ್ಷದಿಂದ ಒಂದು 1.5 ಕೋಟಿ ಆದಾಯ ವರ್ಷಕ್ಕೆ ಅಂತಂದ್ರೆ ಅವರು ಶ್ರೀಮಂತರು. ಈ ಶ್ರೀಮಂತರ ವರ್ಗದಲ್ಲಿ ಅವ್ರಿಗೆ ಬೇಕಾಗಿದ್ದ ಆಸೆಗಳನ್ನೆಲ್ಲ ಅವರು ಪೂರೈಸಿಕೊಳ್ಳುವ ಬಲ್ಲ. ಕುಬೇರರು ಇವರು ವರ್ಷಕ್ಕೆ 2 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಆದಾಯವನ್ನ ಗಳಿಸುವಂತವರಾಗಿರ್ತಾರೆ. ಇವರಿಗೂ ಅಷ್ಟೇ ಯಾವುದಕ್ಕೂ ಏನು ತೊಂದರೆ ಇಲ್ಲ. ಎರಡೂ ಒಂದು ಕೆಟಗರಿಯ ಜನ ಭಾರತದಲ್ಲಿ ಅತ್ಯಂತ ಕಡಿಮೆ ಇದ್ದಾರೆ. ಹಾಗೆ ಅವರಿಗೆ ಆದಾಯವನ್ನ ಹೆಚ್ಚಿಸಿಕೊಳ್ಳುವಂತಹ ಯಾವ ಟಿಪ್ಸು ನಾನು ಕೊಡ್ಬೇಕಾಗಿಲ್ಲ. ಆದ್ರೆ ಕೆಳ ಮಧ್ಯಮ ವರ್ಗದವರು, ಕೆಳಗೆ ಆಗ್ಲೇ ಬಡತನಕ್ಕೆ ಇಳಿದಿರುವಂತಹವರು ಬಹಳ ಬಹಳ ಸಂಖ್ಯೆಯಲ್ಲಿ ಹೆಚ್ಚಾಗಿದ್ದಾರೆ ಆಫ್ಟರ್ ಲಾಕ್ಡೌನ್. ಅದರಲ್ಲೂ 2017ರ ಸಮೀಕ್ಷೆಯಿಂದ ಈ ಕಡೆ, ಇವನ್ ಲಾಕ್ಡೌನ್ ಆಗುವ ಮೊದಲೇ ಈ ಮಧ್ಯಮ ವರ್ಗದ ಜನಸಂಖ್ಯೆ ಬಹಳ ಕಡಿಮೆ ಆಗಿತ್ತು. ಇವಾಗ ಅದಿನ್ನೂ ಕಡಿಮೆ ಆಗಿದೆ. ಅಧ್ಯಯನಗಳು, ಮಾಧ್ಯಮಗಳು ಮತ್ತು ಬೇರೆ ಬೇರೆ ಸಂಸ್ಥೆಗಳು ಸಮೀಕ್ಷೆ ನಡೆಸಿ ತಯಾರಿಸಿದಂತಹ ವರದಿ ಹೇಳುತ್ತೆ. ಅದನ್ನೇ ಇಟ್ಕೊಂಡು ನಾನಿವಾಗ ಇಷ್ಟೊಂದು ವಿಷಯಗಳನ್ನ ನಿಮಗೆ ಹೇಳಿದ್ದೀನಿ. ಈ ಒಂದು ಸ್ಲ್ಯಾಬ್ ಅಲ್ಲಿ ನೀವು ಎಲ್ಲಿ ಬರ್ತೀರಿ ಅಂದ್ರೆ ನಿಮ್ಮ ಕುಟುಂಬ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ದುಡಿತಾರೆ, ಎಷ್ಟು ಜನ ನಿಮ್ಮ ಒಂದು ಆದಾಯಕ್ಕೆ ಒಂದು ಇಡೀ ಕುಟುಂಬ ಒಟ್ಟಿಗೆ ಕೂತು ಸಂತೋಷದಿಂದ ಊಟ ಮಾಡೋದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ನೀವು ಪರಿಗಣಿಸಿ ಮುಂದಿನ ನನ್ನ ಸಂಚಿಕೆಗಳನ್ನ ತಪ್ಪದೆ ನೋಡಿ. ಇದಕ್ಕೆ ಸಂಬಂಧಪಟ್ಟು ಬಹಳ ಬಹಳ ವಿಷಯಗಳು ನಿಮ್ಮೊಳಗೆ ನೀವು ಅರ್ಥ ಮಾಡಿಕೊಂಡು ಬೆಳೆಯೋದಕ್ಕೆ ಕಾರಣ ಆಗ್ತವೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.